ಅಲ್ಲಿ ಇದ್ದಂಥವ್ರು ಇದ್ದಂಥ ಹಿಂದೂಗಳೇನಂತಾರ, ಮುಸ್ಲಿಮರನ್ನ ಕಾಪಾಡಲಿಕ್ಕೆ ಬಂದು ಅವರು ಆರೋಪಿಗಳನ್ನ ಕಾಪಾಡ್ಲಿಕ್ಕೆ ಗೃಹ ಸಚಿವರು ಬಂದು ಸೇಫ್ ಮಾಡಕ್ ಬಂದಾರ ಅಂತ ಹೇಳಿದ್ರು.
ಈ ಬಿ ಜೆ ಪಿಯವರು ಬೇರೆ ದಂಧೆನೇ ಇಲ್ಲ. ಮುಂಜಾನೆ ಎದ್ದ ಕೂಡಲೇ ಮುಸ್ಲಿಮ್ಸ್. ಅವರು ಮುಸ್ಲಿಮ್ಸ್ ಇಲ್ಲ ಅಂದರೆ ಇವರು ಅಧಿಕಾರಕ್ಕೆ ಬರಲ್ಲ, ಇವ್ರು ಸಾಧ್ಯನೇ ಇಲ್ಲ. ಮುಂಜಾನೆ ಎದ್ದ ಕೂಡಲೇ ಕಾಂಗ್ರೆಸ್ ಅವ್ರು ಮುಸ್ಲಿಂ ಹಿಡ್ಕೊಂಡಿದ್ದಾರೆ, ಮುಸ್ಲಿಂ ಹಿಡ್ಕೊಂಡಿದ್ದಾರೆ ಅನ್ನೋದು ಓಟ್ ತಗೊಳ್ಳೋದು. ಈ ಓಟಿನ ರಾಜಕಾರಣಕ್ಕೆ ಬಹುಸಂಖ್ಯಾತನ ಒಂದು ಗೂಡ್ಸಾಕ ಮುಸ್ಲಿಮ್ಸ್ ನಮ್ಮ ಮೇಲೆ ಎತ್ತು ಕಟ್ಟೋದು. ಬರೀ ಹಿಂದೂಗಳಲ್ಲಿ ಆಯ್ತಪ್ಪ, ಹಿಂದೂಗಳಲ್ಲಿ ದಲಿತರ ಮೇಲೆ ದಿನಂಪ್ರತಿ ನಡೀತಾ ಇದ್ದಾವಲ್ಲ, ಅವ್ರು ಹಿಂದೂ ಧರ್ಮದಾಗಿಲ್ಲ, ರೋಷ್ ಹೋಗಿದ್ದಾರೆ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಈ ಮೂಢನಂಬಿಕೆ, ಇವ್ರು ಮಾಡ್ತಕ್ಕಂಥ ವಿಚಾರಗಳಲ್ಲಿ ದಲಿತರು ನೊಂದುಕೊಂಡಿದ್ದಾರೆ. ಇಷ್ಟು ವರ್ಷಗಳಲ್ಲಿ ನಾವು ಹಿಂದೂ ಹಿಂದೂಗಳಂದರೂ ನಮಗೆ ಮಂದಿರದಲ್ಲಿ ಜಾಗ ಇಲ್ಲ, ಬದುಕಿನಲ್ಲಿ ನಮ್ಮನ್ನೊಂದು ಬೇರೆ ಇಟ್ಟಿದ್ದಾರೆ. ನಾನು ಹಿಂದೂ ಅಂದರೂ ನಾನು ಬೇರೆ. ವರ್ಣಾಶ್ರಮ ಧರ್ಮವನ್ನು ಹೇರಿ ಹೇರಿ ಇವತ್ತು ಹಿಂದೂಗಳಲ್ಲಿ ನಾವು ಹಿಂದೂಗಳು ಹೌದೋ ಅಲ್ಲೋ ಅಂತಕ್ಕಂಥ ಪ್ರಶ್ನೆ ದಲಿತರು ಕೇಳ್ತಿದ್ದಾರೆ ಇವತ್ತಿನ ಯುವಕರು. ಅದಕ್ಕೆ ಹಿಂದೂಗಳಲ್ಲಿ ವೃತ್ತ ಇದೆನಾ? ಹಿಂದೂಗಳ ಬಗ್ಗೆ ಇವತ್ತು ಯಾವತ್ತು ಮಾತಾಡಿದ್ದಾರೆ? ದಲಿತರದ್ದು ಎಷ್ಟೋ ಮರ್ಯಾದೆ ಹತ್ಯೆ ಕೇಸ್ಗಳಾಗ್ತದೆ, ಮರ್ಡ್ರ್ ಮಕ್ಕಳನ್ನೇ ಮರ್ಡ್ರ್ ಮಾಡ್ತಕ್ಕಂಥದ್ದು, ತಂದೆನೇ ಮಗಳನ್ನು ಕೊಲ್ತಕ್ಕಂಥದ್ದು ಆಗ್ತಾಯಿದೆ. ಇದು ಹಿಂದೂ ಧರ್ಮದ ಬಗ್ಗೆ ಇವ್ರು ಏನಾರ ಮಾತನಾಡ್ತಾರೆ? ಇವರು ಬರೀ ಮುಂಜಾನೆ ಎದ್ದ ಕೂಡಲೇ ಮುಸ್ಲಿಮ್ಸು ಮುಸ್ಲಿಮ್ಸು ಅದರಿಂದ ಓಟ್ ತಗೋಬೇಕು, ಬಹುಸಂಖ್ಯಾತರು ಓಟ್ ತಗೋಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಘರ್ಷಣೆಗಿಳಿಸ್ಬಿಟ್ಟಿದ್ದಾರೆ. ಮಂಗಳೂರಲ್ಲಿ ಏನಾಗಿತ್ತು? ಅವನೊಬ್ಬನ ಯಾರೋ ಇವ್ನು ಮರ್ಡ್ರ್ ಮಾಡಿ ಜೈಲಿನಾಗಿದ್ದ, ಅವ್ರು ಇವ್ನು ಮರ್ಡ್ರ್ ಮಾಡಿ ಅದನ್ನು ಓದಿ ಹಿಂದಕ್ಕೆ ಯಾಕೆ ಹಚ್ಚೋದು ಅದನ್ನು?
ಸರ್, ಗೃಹ ಸಚಿವರು ಅಲ್ಲಿ ಬಂದ ಮೇಲೆ ಆ ಮುಸ್ಲಿಂ.